ಟಿಪ್ಪು ಕ್ರಾಂತಿ ಸೇನೆಯಿಂದ ಅಹೋರಾತ್ರಿ ಧರಣಿ, ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ, ಹೋರಾಟಗಾರರ ಆಕ್ರೋಶ. ಬಸವನ ಬಾಗೇವಾಡಿ ಪಟ್ಟಣದ ಬೀದಿ ಬದಿಯ ವ್ಯಾಪಾರಸ್ಥರಿಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸದೆ ಒಕ್ಕಲೆಬ್ಬಿಸಿರುವುದನ್ನು ಖಂಡಿಸಿ ಟಿಪ್ಪು ಕ್ರಾಂತಿ ಸೇನೆಯಿಂದ ತಾಲೂಕು ದಂಡಾಧಿಕಾರಿಗಳ ಕಾರ್ಯಾಲಯದ ಮುಂಭಾಗ ನಡೆಸ್ತಾ ಇರುವ ಅಹೋರಾತ್ರಿ ಧರಣಿ ಎರಡನೇ ದಿನಕ್ಕೆ ಕಾಲಿಟ್ಟಿದ್ರೂ ಕೂಡ ಅಧಿಕಾರಿಗಳು ಧರಣಿಯ ನಿರತರ ಕೂಗು ಕೇಳ್ತಾ ಇಲ್ಲ ಅಂತ ಟಿಪ್ಪು ಕ್ರಾಂತಿ ಸೇನೆಯ ಉತ್ತರ ಕರ್ನಾಟಕದ ಅಧ್ಯಕ್ಷ ಕಾಜಂಬರ್ ನದಾಫ್ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಶನಿವಾರ ಮಾಧ್ಯಮಗಳೊಂದಿಗೆ ಮಾತನಾಡಿರುವ ಅವರು, ಕಳೆದ ನಲವತ್ತು ವರ್ಷಗಳಿಂದ ಪಟ್ಟಣದಲ್ಲಿ ಬೀದಿ ಬದಿಯ ವ್ಯಾಪಾರಸ್ಥರು ವ್ಯಾಪಾರ ಮಾಡಿಕೊಂಡು ಉಪಜೀವನವನ್ನು ನಡೆಸ್ತಾ ಇದ್ದಾರೆ. ಮೆಗಾ ಮಾರುಕಟ್ಟೆಯ ನೆಪದಲ್ಲಿ ಸ್ಥಳೀಯ ಪುರಸಭೆಯ ಅಧಿಕಾರಿಗಳು ಬೀದಿ ಬದಿಯ ವ್ಯಾಪಾರಸ್ಥರ ಹೊಟ್ಟೆಯ ಮೇಲೆ ಹೊಡಿತಿದ್ದಾರೆ ಎನ್ನುವಂಥ ಆರೋಪವನ್ನು ಮಾಡಿದ್ದಾರೆ. ವಿಜಯಪುರ ನಗರದ ಲಾಲ್ ಬಹದ್ದೂರ್ ಶಾಸ್ತ್ರಿ ಮಾರುಕಟ್ಟೆಯ ಸುತ್ತಮುತ್ತಲೂ ಕೂಡ ಬೀದಿ ಬದಿಯ ವ್ಯಾಪಾರಸ್ಥರಿಗೆ ವ್ಯಾಪಾರ ಮಾಡಲು ಅವಕಾಶವನ್ನು ಕಲ್ಪಿಸಲಾಗಿದೆ. ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ಮಾತ್ರ ಬೀದಿ ಬದಿಯ ವ್ಯಾಪಾರಸ್ಥನ ತೆರವುಗೊಳಿಸಿ ಅನ್ಯಾಯ ಮಾಡಲಾಗ್ತಿದೆ. ಆಗಿರುವ ಅನ್ಯಾಯವನ್ನು ಖಂಡಿಸಿ ಬೀದಿ ಬದಿಯ ವ್ಯಾಪಾರಸ್ಥರು ನೇತೃತ್ವದಲ್ಲಿ ಅಹೋರಾತ್ರಿ ಧರಣಿ ಹಮ್ಮಿಕೊಂಡಿದ್ರು ಕೂಡ ಸಂಬಂಧಿಸಿದ ಅಧಿಕಾರಿಗಳು ಸೌಜನ್ಯಕ್ಕಾದರೂ ಧರಣಿ ನಿರತರನ್ನ ಭೇಟಿ ಆಗದೇ ಇರುವುದು ಖಂಡನೀಯವಾಗಿದೆ ಎಂದರು. ಅಧಿಕಾರಿಗಳು ಬೀದಿ ಬದಿಯ ವ್ಯಾಪಾರಿಗಳ ಅಳಲು ಆಲಿಸುವವರೆಗೂ ಧರಣಿ ಮುಂದುವರಿಸಲಾಗುವುದು ಅಂತ ಅವರು ತಿಳಿಸಿದ್ದಾರೆ. ವರದಿ ಲಾಲ್ ಸಾಬ್ ಸವಾರ ಗೋಲ್ಡ್, MAHAYUDDHA NEWS, ಬಸವನ ಬಾಗೇವಾಡಿ.
ಬೇಕೇ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಪುರಸಭೆ ಅಧಿಕಾರಿಗೆ, ಭ್ರಷ್ಟ ಪುರಸಭೆ ಅಧಿಕಾರಿಗೆ, ಬಡವರ ಹೊಟ್ಟೆ ಮೇಲೆ ಕಾಲಿಟ್ಟ ಭ್ರಷ್ಟ ಅಧಿಕಾರಿಗೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ?
ಬಸವನ ಬಾಗೇವಾಡಿಯಲ್ಲಿ ಪುರಸಭೆ ಅಧಿಕಾರಿಗಳು ಏನು ನಾಗೂರು ರಸ್ತೆ ಮೆಗಾ ಮಾರ್ಕೆಟ್ ಎದುರುಗಡೆ ಇರುವಂಥ ಅಂಗಡಿಗಳನ್ನು ತೆರವುಗೊಳಿಸಿದ್ದಾರೆ. ಏಕಾಏಕ ಹೇಳ್ದೇನೆ ತೆರವುಗೊಳಿಸಿದ್ದಾರೆ. ಆ ತೆರವುಗೊಳಿಸುವಂಥ ಅಲ್ಲಿ ಇರುವಂಥ ಬೀದಿ ವ್ಯಾಪಾರಿಗಳಿಗೆ ಯಾವುದೇ ಪರ್ಯಾಯ ವ್ಯವಸ್ಥೆ ಕಲ್ಪಿಸದೇನೇನೈತಲ್ಲ ಅಲ್ಲಿ ತೆರವುಗೊಳಿಸಿದ್ದಾರೆ. ಅದಕ್ಕಾಗಿ ಇಂದು ಬಸವೇಶ್ವರ ಸರ್ಕಲ್ನಿಂದ ತಹಸೀಲ್ದಾರ್ ಆಫೀಸ್ವರೆಗೆ ಬೃಹತ್ ಮೆರವಣಿಗೆ ಮೂಲಕ ಆಗಮಿಸಿ ತಹಸೀಲ್ದಾರ ಆಫೀಸ್ನಲ್ಲಿ ಆಫೀಸ್ ಎದುರುಗಡೆ ಏನಪ್ಪ ಅಂತ ಹೇಳ್ಕೇತಾನೆ ಅನಿರ್ದಿಷ್ಟ ಅವಧಿ ಧರಣಿ ಸತ್ಯಾಗ್ರಹ ನಾವು ಇಲ್ಲಿ ಕೂತಿದ್ದೀವಿ. ಎಲ್ಲಿವರೆಗೂಪ್ಪ ಅಂತ ಹೇಳ್ಕಂತಂದ್ರೆ ಅವ್ರಿಗೆ ಎಲ್ಲಿವರೆಗೂ ಜಾಗ ತೋರಿಸ್ಕೊಡೋದಿಲ್ಲ ಅಲ್ಲಿವರೆಗೂ ನಮ್ಮ ಜೀವ ಹೋದ್ರೂ ಏನೈತಲ್ಲ ಇಲ್ಲೇ ಬಿಡ್ತೀವಿ ಹೊರತಾಗಿ ನಾವು ಎಲ್ಲಿ ಹೋಗೋದಿಲ್ಲ. ಈಗ ಮಾನ್ಯ ತಹಸೀಲ್ದಾರ್ ಸಾಹೇಬರು ಏನೈತಲ್ಲ ಪುರಸಭೆ ಅಧಿಕಾರಿಗಳಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕರೆಸಿ ನಾನು ಮಾತಾಡ್ತೀನಿ ಅಂತ ಹೇಳಿ ತಿಳಿದಾರೆ. ಆದ್ರೂ ಇಷ್ಟೊಂದು ಬೇಜವಾಬ್ದಾರಿ ಅಧಿಕಾರಿಗಳು, ಇಷ್ಟೊಂದು ನಾಚಿಕೆಟ್ಟ ಸಂಗತಿ ಬಸವನ ಬಾಗೇವಾಡಿಯಲ್ಲಿ. ಇಷ್ಟು ಗುರು ಅಣ್ಣ ಬಸವಣ್ಣವ್ರ ನಾಡು ಅಂತ ಹೇಳ್ಕಂತಂದ್ರೆ ಎಲ್ಲರಿಗೂ ಒಂದು ಶಾಂತಿ ಪ್ರಿಯರ ನಾಡು, ಎಲ್ಲರಿಗೂ ಒಳ್ಳೇದು ಮಾಡೋದು ಊರ ಹೆಸರಿದು. ಇಂಥ ಊರಲ್ಲಿ ಇಂಥ ನಾಲಾಯಕ ಅಧಿಕಾರಿಗಳದಾರಲ್ಲ, ಈ ಜನಪ್ರಿಯ ಶಾಸಕರ ಹೆಸರನ್ನು ಕೆಡ್ಸಕತ್ತಾರೆ ಇವು ನಾಲಾಯಕ ಅಧಿಕಾರಿಗಳು ಒಂದಿಬ್ಬರು ಸೇರಿ. ಅದಕ್ಕೇನೈತಿಲ್ಲ ಇಬ್ಬರು ಅಧಿಕಾರಿಗಳಿಗೆ ಅಮಾನತ್ ಮಾಡಬೇಕು, ಇವ್ರಿಗೆ ಏನೈತಿಲ್ಲ ಪುನಃ ಅವ್ರು ಎಲ್ಲಿದ್ರು ಅಲ್ಲಿ ಜಾಗ ಮಾಡಿಕೊಡ್ಬೇಕಂತ ಹೇಳಿಕೆ ನಾವೇನೈತಿಲ್ಲ ಟಿಪ್ಪು ಕ್ರಾಂತಿ ಸೈನ್ಯ ವತಿಯಿಂದ ಹಾಗೂ ಬೀದಿ ಬದಿ ವ್ಯಾಪಾರಿ ಸಂಘಟನೆ ವತಿಯಿಂದ ಏನೈತಿಲ್ಲ ಅನಿರ್ದಿಷ್ಟ ಅವಧಿ ಸತ್ ಧರಣಿ ಸತ್ಯಾಗ್ರಹ ಬೀದಿ ವ್ಯಾಪಾರಿಗಳು ಕರ್ಕೊಂಡು ನಾವು ಇವತ್ತು ಮಾಡ್ತಾ ಇದ್ದೀವಿ.